ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ರೇಷ್ಮೆ ತೋಟಕ್ಕೆ ಯಾವ ಗೊಬ್ಬರ ಸರಿ, ಕಡಿಮೆ ಖರ್ಚಲ್ಲಿ ಯಾವ ಥರ ನಾವು ಗೊಬ್ಬರನ ಹಾಕ್ಬೋದು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋನ ಕೊನೆಗಂಟ ನೋಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಗೊಬ್ಬರದಲ್ಲಿ ಒಂದು ಮೂರು ಥರ ಗೊಬ್ಬರ ಅದೇ. ಮಾಮೂಲಿ ನಾವು ತೋಟಕ್ಕೆ ಹಾಕೋ ಗೊಬ್ಬರ ಒಂದು ಹುಳಿನ ಪಿಕ್ಕೆ ಕಸ್ಲು, ಎರಡನೇದು ಕೋಳಿ ಗೊಬ್ಬರ, ಮೂರನೇದು ಮಾಮೂಲಿ ದನಿಂದು ನಾಟಿ ಹಸಿಂದು ಮ ಕುರಿ ಪಿಕ್ಕೆ ಮಿಕ್ಸ್ ಆಗಿರುವಂಥ ಗೊಬ್ಬರ. ಈ ಮೂರು ಥರ ಗೊಬ್ಬರದಲ್ಲಿ ಮೂರು ಏನೇನು ಕೆಲಸ ಮಾಡ್ತಾ ಅಂತ ತಿಳಿಸ್ತೀನಿ ನಿಮಗೆ. ಮೊದಲಿಗೆ ಸ್ನೇಹಿತರೆ, ನಾವು ಹಾಕುವಂಥ ತ್ಯಾಜ್ಯ ಯಾವುದಂದರೆ ಹುಳಿನ ಕಸ್ಲು. ಅದು ಒಂದು ವರ್ಷ ಇರ್ತದೆ. ತೋಟದಲ್ಲಿ ಕಡ್ಡಿ ಪಿಕ್ಕೆ ಎಲ್ಲ ಹಾಕ್ಬಿಟ್ಟು ಗುಡ್ಡೆ ಹಾಕು ತಗೊಬಂದು ಚೆನ್ನಾಗಿ ಹರಡ್ಬಿಟ್ಟು ಉತ್ತಿ ಇದು ಮಾಡಿದ್ರೆ ಒಂದು ವರ್ಷ ಇನ್ನು ಏನು ಲಾಸ್ ಇಲ್ಲ, ಆರಾಮಾಗಿ ಬೆಳೆ ಬೆಳ್ಕೊಬೋದು. ರೇಷ್ಮೆ ಬೆಳೆನ ಚೆನ್ನಾಗಿ ಬರ್ತದೆ ಸೊಪ್ಪು. ಅದೇನು ಸೊಪ್ಪಿಂದ ಏನು ಪ್ರಾಬ್ಲಮ್ ಆಗಲ್ತು, ಸೊಪ್ಪು ಚೆನ್ನಾಗಿರ್ತದೆ, ಒಣಗಲ್ತು. ಇನ್ನು ಕೋಳಿ ಗೊಬ್ಬರ ಬಂದರೆ ಸ್ನೇಹಿತರೆ, ಇದು ಖಾರ, ಬೇಗನೆ ಸೊಪ್ಪು ಬರ್ತದೆ, ಕಣ್ಣು ಬರ್ತದೆ, ಬೇಗನೆ ಬೆಳೀತದೆ, ಎಲೆ ತಿಕ್ನೆಸ್ ಇರಲ್ತು, ಒಂಥರ ಕೆಂಪು ಕೆಂಚು ಬರ್ತದೆ, ಕಪ್ಪರಲ್ತಿದು. ತುಳಿ ಹುಳನೂ ಅಷ್ಟೇ ಬೇಗನೆ ಮೇಯ್ಕೊಬಿಡ್ತವೆ, ಸೊಲೆ ಥರ ಬರ್ತದೆ. ಹಣ್ಣೆಲ್ಲ ನೀರು ಕಟ್ಟೋದನ್ನ ತಡ ಆದರೆ ಹಣ್ಣೆಲ್ಲ ಬಂದುಬಿಡ್ತದೆ. ಇದು ಒಂದು ಮೂರು ಬೆಳೆ ಅಷ್ಟೇ ತೋಟದಲ್ಲಿರೋದು ಕೋಳಿ ಗೊಬ್ಬರ. ನೀರು ಜಾಸ್ತಿ ಕೇಳ್ತದೆ ತೋಟಗಳಲ್ಲಿ, ನೀರು ಕಟ್ಟಲಿಲ್ಲ ಅಂದರೆ ಸೊಪ್ಪು ಸೋರ್ತಾ ಇರ್ತದೆ ಬಿಸಿಲು ಟೈಮಲ್ಲಿ. ಈ ಥರ ಕೆಲಸ ಮಾಡ್ತದೆ ಕೋಳಿ ಗೊಬ್ಬರ. ಇನ್ನು ದನಿಂದು ಇನ್ನು ಕುರಿ ಪಿಕ್ಕೆ ಮಿಕ್ಸ್ ಆಗಿರ್ತದೆ ನಾಟಿ ಹಸಿಂದು. ಈ ಗೊಬ್ಬರ ಏನು ಮಾಡ್ತದೆ ಅಂದರೆ ಸ್ನೇಹಿತರೆ, ಚೆನ್ನಾಗಿ ಒಳ್ಳೆ ಗೊಬ್ಬರ ಹಾಕಿದ್ರೆ ಎರಡು ವರ್ಷ ಬೇಕಾದ್ರೆ ತೋಟದಲ್ಲಿ ಇರ್ತದೆ, ಎಲೆ ಕಪ್ಪತ್ತದೆ, ಕ್ವಾಲಿಟಿನೂ ಚೆನ್ನಾಗಿರ್ತದೆ, ತಿಕ್ನೆಸ್ ಚೆನ್ನಾಗಿರ್ತದೆ, ಹುಳ ಮೇಯಕ್ಕೂ ನಿಧಾನಕ್ಕೆ ಮೇಯ್ತವೆ, ಸೊಪ್ಪು ಮಂದೆ ಇರ್ತಲ್ಲ ಅದ್ರ ದೇಶದಿಂದನೇ ಕೊಟ್ಟಿಗೆ ಗೊಬ್ಬರ ಈ ಥರ ಕೆಲಸ ಮಾಡ್ತದೆ. ತೋಟನೂ ಅಷ್ಟೇ ತಂಪಾಗಿರ್ತದೆ, ಸೊಪ್ಪು ಬಾಡಲ್ತು ಸೋರಲ್ತು ತಡೆದು ಬರ್ತದೆ. ತೇವಾಂಶನ ನಾಟಿ ಗೊಬ್ಬರ ಹಾಕಿದ್ರೆ ಭೂಮಿ ತಂಪಿರ್ತದೆ ಅಂತ ಹೇಳ್ತೀನಿ, ಆ ಥರ ಇರ್ತದೆ ಸ್ನೇಹಿತರೆ. ಎಲ್ಲ ಹಾಕೋಕ್ಕಾಗಲ್ಲ, ನಮಗೆ ಖರ್ಚು ಜಾಸ್ತಿ, ದುಡ್ಡು ಜಾಸ್ತಿ, ಇವೆಲ್ಲ ತಗೋಬೇಕಾದ್ರೆ. ಇನ್ನು ಹುಲ್ಲಿನ ಕಸ್ಗಳು ನಮ್ಮ ಕೈಯಲ್ಲಿ ಮೇಂಟೈನ್ ಮಾಡೋಕೆ ಆಯ್ತಾ ಇಲ್ಲ, ಅಲ್ಲೆಲ್ಲ ಸುರಿದು ಬಿಡ್ತಾ ಇದ್ದೀವಿ, ಬೆಂಕಿ ಇಕ್ಬಿಡ್ತಾ ಇದ್ದೀವಿ, ಗೊಬ್ಬರ ಎರ್ಚಕ್ಕೆ ಕಾಸು ಜಾಸ್ತಿ, ತುಂಬಕ್ಕೆ ಜಾಸ್ತಿ, ಇವೆಲ್ಲ ಎಲ್ಲಪ್ಪ ಮಾಡೋದು ಅಂದ್ಬಿಟ್ಟು ಮೇವು ಹಾಕ್ಕೊಂಡೇ ಹೋಯ್ತಾಯಿದ್ರೆ ತೋಟಗಳು ಬರಲ್ಲ. ಅದಕ್ಕೋಸ್ಕರ ಒಂದು ಒಳ್ಳೆ ಮೆಥಡ್ ಐಡಿಯಾ ಕೊಡ್ತೀನಿ. ಯಾರ್ಯಾರು ಸ್ನೇಹಿತರೆ ನಮ್ಮ ರೈತರುಗಳು ಡ್ರಿಪ್ಪಲ್ಲಿ ರಾಸಾಯನಿಕ ಗೊಬ್ಬರ ಬಿಡ್ತಾಯಿದ್ರಲ್ಲ ಅವರು ಈ ಥರ ಒಂದು ಐಡಿಯಾ ಮಾಡ್ಕೊಳ್ಳಿ ನೀವು. ಜೀವಾಮೃತ ಅಂತಾರೆ, ಜೀವಾಮೃತ ಏನು ನೀವು ಮಾಡಿ ಮಾಡೋಕ್ಕೆ ಹೋಗಬೇಡಿ. ಬೆಲ್ಲ ಅಂತೆ, ಹಸಿಟ್ಟಂತೆ, ಗೋಧಿ ಸಿಟ್ಟು ಅವೆಲ್ಲ ತಗೊಬಂದು ಮೇಲೆ ಸಿಟ್ಟು ಅವೆಲ್ಲ ತಂದು ಮಾಡೋದಕ್ಕೆ ಹಿಂಸೆ ಆಯ್ತದೆ. ನೀವೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನಿಮ್ಮ ಮಟ್ಟಿಲಿ ಹಸನ ಏನಾರ ಹಸ್ಗಳಿದ್ರೆ, ನಾಟಿ ಹಸ ಇದ್ದರೆ ಒಂದು ಡ್ರಮ್ ಮಡಿಕೊಬಿಡಿ, ನೀರು ತುಂಬಿಟ್ಟು ಬಿರಿ ಸಗಣಿನೇ ತುಂಬಾಕ್ತಾ ಇರಿ. ಹೋಗಿ ತಗೋಗ್ಬಿಟ್ಟು ಒಂದು ಹತ್ತು ದಿನ ತುಂಬಾಕ್ಬಿಡಿ, ಮುಚ್ಚಿಬಿಡಿ. ಚೆನ್ನಾಗಿ ಮಟ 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 ಅಂತ ಕೊಳಿತದೆ. ಕೊಳ್ತದಕ್ಕೆ ಅಲ್ಲೇ ಇರೋ ಒಂದು ಫುಟ್ಬಾಲ್ನ ಎತ್ಬಿಟ್ಟು ಸೊಳ್ಳೆ ಪರ್ದ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಅದನ್ನ ಹಾಕ್ಬಿಡಿ. ಎಲ್ಲ ಡ್ರಿಪ್ಪಲ್ಲಿ ಒಯ್ತಾ ಇರ್ತದೆ ಸಗಣಿ, ಅದು ಗಂಜಲು ಥರ ಒಯ್ತಾ ಇರ್ತದೆ. ಚೆನ್ನಾಗಿ ಕೊಳ್ತದ ನೀರು ಎಲ್ಲ ಬುಡಕ್ಕೂ ಬೀಳ್ತಾ ಇರ್ತದೆ. ಆವಾಗ ಸೊಪ್ಪು ನೋಡಿ ಹೆಂಗೆ ಬರ್ತದೆ ಅಂತ. ನಾನೊಂದು ಬೆಳೆ ಹಂಗೆ ಮಾಡಿದ್ದೆ. ಅಲ್ಲಿ ನೀರು ನಮಗೆ ಕಮ್ಮಿ ಆದ ದೆಸೆಯಿಂದ ಆ ಥರ ಮಾಡೋಕ್ಕಲ್ಲ. ಒಂದು ಬೆಳೆನೂ ಒಂದು ವರ್ಷನೇ ಆ ಥರ ಮಾಡಿದ್ದೆ ನಾನು. ಗುಂಡಿ ತೋಡ್ಬಿಟ್ಟು ಒಳಗೆ ದನಿಂದು ಸಗಣಿದು ಗಂಜಲದ್ದು ಎಲ್ಲ ಸ್ಟಾಕ್ ಆಗೋದು, ಒಳಗೆ ಫುಟ್ಬಾಲ್ ಮಾಡಿಬಿಟ್ಟು ಡ್ರಿಪ್ಪಲ್ಲಿ ಹೊಡೆದ್ಬಿಟ್ಟಿದೆ. ಸೊಪ್ಪು ಆ ಥರ ಬತ್ತಾಯಿತು. ಅದಕ್ಕೋಸ್ಕರ ಈ ಥರ ಒಂದು ಐಡಿಯಾ ಮಾಡಿಕೊಂಡ್ರೆ ನೀವು ಕಡಿಮೆ ಖರ್ಚು, ಖರ್ಚೇ ಇಲ್ಲ. ನೀವೇ ಮಾಮೂಲಿ ಡ್ರಿಪ್ ಇರ್ತದೆ, ಅದೇ ಡ್ರಿಪ್ಪಲ್ಲಿ ಸಗಣಿ ನೀರು ಒಯ್ತಾ ಇರ್ತದೆ, ಎಲ್ಲಕ್ಕೂ ಎಳ್ಕೊತಾ ಇರ್ತದೆ. ಈ ಥರದ ಒಂದು ಐಡಿಯಾ ಮಾಡಿಕೊಂಡ್ರೆ ರೇಷ್ಮೆ ತೋಟಕ್ಕೆ ಕಡಿಮೆ ಖರ್ಚಲ್ಲಿ ನೀವು ಗೊಬ್ಬರನ ಹಾಯಿಸ್ಕೋಬೋದು ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ.